ಒಂದು ಚಂದದ ಕನ್ನಡ ಪದ ಮತ್ತು ಅದನ್ನು ಬಳಸುವ ಬಗೆ ಹೇಗೆ ಎನ್ನುವುದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಆ ಪದದ ಹೆಸರು ಹರವು. ಇಂಗ್ಲಿಷಿನಲ್ಲಿ ಇದರ ಹುರುಳು ಏರಿಯಾ ಅಂತ. ನಾನು ಎರಡು ಎತ್ತುಗೆಗಳನ್ನು ಇಲ್ಲಿ ಕೊಡ್ತಾ ಇದ್ದೀನಿ. ಮೊದಲನೇ ಎತ್ತುಗೆ, ಅವರು ಕರ್ನಾಟಕದ ಉತ್ತರ ಹರವಿನಲ್ಲಿ ವಾಸವಿದ್ದರು. ಅಂದರೆ ಅದರ ಹುರುಳು, ಇಲ್ಲಿ ಹೇಳ್ತಿರುವಂಥ ವ್ಯಕ್ತಿಗಳು ಕರ್ನಾಟಕದ ಉತ್ತರ ಹರವು ಅಂದರೆ ಬಾಗಲಕೋಟೆ, ಧಾರವಾಡ ಇಂಥ ಹರವುಗಳಲ್ಲಿ ವಾಸವಿದ್ದರು ಅಂತ ಇದರ ಹುರುಳು. ಎರಡನೇ ಹುರುಳು ಎತ್ತಿಗೆ, ಅವರು ಕನ್ನಡ ಸಿನಿಮಾ ಹರವಿನಲ್ಲಿ ಕೆಲಸ ಮಾಡುತ್ತಾರೆ. ಅಂದರೆ ಕನ್ನಡ ಸಿನಿಮಾ ಕ್ಷೇತ್ರದಲ್ಲಿ ಅವರು ದುಡಿಯುತ್ತಾರೆ ಅನ್ನುವಂಥ ಹುರುಳು ಇಲ್ಲಿ. ಹೀಗೆ ಈ ಹರವು ಎನ್ನುವಂಥ ಒಂದು ಚಂದದ ಕನ್ನಡ ಕನ್ನಡದ್ದೇ ಪದವನ್ನು ನಾವು ನಮ್ಮ ಸೊಲ್ಲುಗಳಲ್ಲಿ, ನಮ್ಮ ಮಾತುಗಳಲ್ಲಿ, ನಾವು ನಮ್ಮ ಬರವಣಿಗೆಯಲ್ಲಿ ನಾವು ಬಳಕೆ ಮಾಡಬಹುದು. ಆದಷ್ಟು ಕನ್ನಡದೇ ಪದಗಳನ್ನು ಹೆಚ್ಚಾಗಿ ಬಳಕೆಗೆ ತರೋದಕ್ಕೆ ನಾವು ನೋಡೋಣ.